ನಮಸ್ಕಾರ, ನಾನು ಆದಿತ್ಯ. ನಿಮಗೆ ಗೊತ್ತಿರೋ ಹಾಗೆ ಈಗಿನಿಂದ ಭಾರತದ ಅತ್ಯುತ್ತಮ ಹತ್ತಿಯು Kasturi Cotton Bharat brand ಹೆಸರನ್ನ ಹೊಂದಿರುತ್ತೆ. ಒಂದ್ ವೇಳೆ ನೀವು ಈ ಉದ್ಯಮದಲ್ಲಿ ಕೆಲಸ ಮಾಡೋ ಸ್ಪಿನ್ನರ್, ನೇಕಾರರು ಅಥವಾ ತಯಾರಕರಾಗಿದ್ರೆ ಈ ಮಾರ್ಕ್ಗೆ ನೋಂದಾವಣೆ ಮಾಡೋದ್ರಿಂದ ನಿಮಗೆ ಉತ್ತಮ ಬೆಲೆ ಸಿಗುತ್ತೆ ಮತ್ತು ನಮ್ಮ ಹತ್ತಿಯನ್ನ ಮತ್ತೆ ಹೆಚ್ಚು ಬೇಡಿಕೆ ಇರೋ ಹತ್ತಿಯಾಗಿ ಮಾಡೋ ಹೆಮ್ಮೆಯು ನಿಮ್ಮದಾಗತ್ತೆ. ಆದ್ರಿಂದ ನೀವು ಕೂಡ ಈ ಆಂದೋಲನದ ಭಾಗವಾಗೋದಿಕ್ಕೆ ಬಯಸಿದ್ರೆ ನೀವು ಮಾಡಬೇಕಿರೋದು www.kasturicotton.comಗೆ ಭೇಟಿ ನೀಡೋದು. ನಿಮಗಾಗಿ ಸೈಟ್ನಲ್ಲಿ ಕಸ್ತೂರಿ ಹತ್ತಿಯ ಬಗ್ಗೆ ಸಾಕಷ್ಟು ವಿವರಗಳು ಲಭ್ಯವಿದೆ. ಒಮ್ಮೆ ಇದನ್ನೆಲ್ಲ ನೀವು ಓದಿದ ನಂತರ ರಿಜಿಸ್ಟರ್ now link ಅನ್ನ ಕ್ಲಿಕ್ ಮಾಡಬಹುದು. ಅದು ನಿಮ್ಮನ್ನ ನಮ್ಮ ಬ್ಲಾಕ್ ಚೈನ್ ಪೋರ್ಟಲ್ಗೆ ಕರೆದೊಯ್ಯುತ್ತೆ. ಅದರಲ್ಲಿ ನೀವು ನೋಂದಾವಣೆ ಮಾಡ್ಕೋಬಹುದು. ಇದಾದ ನಂತರ ಇಂಪ್ಲಿಮೆಂಟೇಷನ್ ಏಜೆನ್ಸಿ ಟೆಕ್ಸ್ ಪ್ರಾಸಿಲ್ ನಿಮ್ಮ ಅಪ್ಲಿಕೇಶನ್ ಅನ್ನ ಪರಿಶೀಲಿಸುತ್ತೆ. ಪರಿಶೀಲನೆ ಯಶಸ್ವಿಯಾದ ನಂತರ ನಿಮಗೆ ವಿಶಿಷ್ಟ ಸಂಖ್ಯೆ ದೊರೆಯುತ್ತೆ ಮತ್ತು ಅಲ್ಲಿಂದ ಮುಂದಿನ ಹಂತಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡಲಾಗುತ್ತೆ. www.kasturicotton.comಗೆ ಈಗಲೇ ಭೇಟಿ ಕೊಡಿ. Kasturi Cotton Bharat ಕಾರ್ಯಕ್ರಮದ ಪ್ರಯೋಜನ ಪಡೆಯೋದಿಕ್ಕೆ ನೋಂದಾವಣೆ ಮಾಡ್ಕೊಳ್ಳಿ. ಬನ್ನಿ, ನಾವೆಲ್ಲರೂ ಸೇರಿ Kasturi Cotton ಭಾರತವನ್ನ ವಿಶ್ವವಿಖ್ಯಾತಗೊಳಿಸೋಣ.